ಹಾ.
ಯಾರ್ಯಾರು ಹೆಣ್ಮಕ್ಳು ಹಾಡ್ಬೇಕಂತೇಳಿ ಆ, ಅಪೇಕ್ಷೆ ಐತೆ, ಕೈ ಎತ್ತರ ನೋಡೋಣ ಹೆಣ್ಮಕ್ಳು ಗೀತೆ.
ಅದು ವಿಶೇಷವಾಗಿ ಹೆಣ್ಮಕ್ಳ ಸಂಬಂಧ ಯಾರ್ಯಾರು ಬೇಕು ಕೈ ಎತ್ತಿಲ್ಲ ಅಂದ್ರೆ ಮತ್ತೆ ಜಾನಪದ ಚಾಲು ಮಾಡ್ಬಿಡ.
ಹಾ ಹಾ
ಹಾ, ನಮ್ಮ ಅಕ್ಕ ಪುಣ್ಯ ಬರ್ಲಿ ನಿನ್ ಗಂಡಗ.
ಯಾರು ಇಲ್ಲ ನೋಡ್ರಿ, ಜಾನಪದ ಚಾಲು ಮಾಡಿ ಸರ್, ನೀವು ಕೆಲಸ ಆಗತ್ತೆ.
ಅಕ್ಕ ನೀ ಹಾಡ್ ಹಾಡನತಿ ಸಾಕ್, ಮನೆಗೆ ಹೋಗನತಿ.
ಯಾವ ಹಾಡ ಅಂತ ಹೇಳು. ಹ್ಮ್.
ಆಯಿ ಸಂಬಂಧ ಒಂದ್ ಹಾಡ್ಲ್ಯಾ?
ಹಾ, ಹಾಡು ಹಾಡು ಹಾಡು.
ಇಲ್ಲಿ ಮುಂದೆ ಬನ್ನಿ. ಈಗ ನೀ ಊರ್ ಸೊಸಿ ಅಂತ ಅನ್ಕೋ.
ಹಾ ಹಾ ಹಾ, ಓಕೆ ಅನ್ಕೊಂಡೆ.
ಇವತ್ ಇವತ್ ನಿನ್ ಸೀರೆ ಕಾರ್ನ ಐತಿ ಅಂತ ಅನ್ಕೋ.
ಹಾ, ಓಕೆ ಅನ್ಕೊಂಡೆ.
ಅಂದ್ರೆ ಇವತ್ ನಿಂದ ಸೀರೆ ಕಾರ್ನ ಅದ ಅದ ಅಂದ್ರೆ ಹೊಟ್ಟೆಲೇ ಇದೀನಿ ಅಂತ ಅನ್ಕೋ ಅನ್ಕೋ ಅನ್ಕೋ.
ಅನ್ಕೊಂಡೆ ನಾ ಹಿಂಗ ಅನ್- ಮಾವ.
ಅಪಿ ಅವನ
ಹಾ, ಓಕೆ ಮಾವ.
ಏನು ಕಾಕ ಬ್ಯಾಂಕಿನಿ
ಅನ್ಕೊಂಡೆ ಅನ್ಕೊಂಡೆ.
ಬರೇ ಕಣ್ಣಾಗ ಗದ್ಲ ಹಿಡಿಸಿದಲ್ಲ.
ಅನ್ಕೊಂಡೆ.
ಈ ಕಟ್ಟಿ ಕಟ್ಟಿದವ, ಈ ನಿನ್ನ ಹೊಟ್ಟೆಯಲ್ಲಿ ಕಟ್ಟಿ ಕಟ್ಟಿದವರು ಯಾರು?
ನನ್ ಗಂಡ ಮಾಲೇಶ!
ಅವ ಸುತ್ತಾಪಾಗ್ಯಾನ. ಅವೇ ಹಲೋ ಹಲೋ, ಏ ಯಾರು ಕಿತ್ತಾರ ನೋಡ ಕಡೆ.
ಹಾ.
ಈಗ ಅನಾಹುತ ಕಾಸ ಅವದರ ಚಿಗವನ ಮಗ.
Thank you, thank you so much brother.
ಬರ್ಲಿ ಒಂದ್ಸರಿ ಚಪ್ಪಾಳೆ. ಲಕ್ಷ್ಮವ್ವ, ಇದನ್ನ ಯಾಕೆ ಕೊಟ್ಟಾನ ಹೇಳು.
ಯಾಕ?